roopika, ತಡೆ ಒಡೆಯೋದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಟ್ರಿ. ಇನ್ನು ಅಮ್ಮನವರ ಸನ್ನಿಧಾನದಲ್ಲಿ ಒಳಗಡೆ ಹೋಗುವಂತ ಕೆಲಸ, ಯಾಕಂದ್ರೆ ಅಲ್ಲಿ ಹೋಗಿ ನೀವು ಕೂತ್ಕೊಂಡು ಆ, ಬೇಡ್ತಾ ಇರ್ತೀರಾ ಅಥವಾ ಕೃತಜ್ಞತೆ ಸಲ್ಲಿಸ್ತಾ ಇರ್ತೀರಾ. ಸೊ ಅಮ್ಮನವರ ಸನ್ನಿಧಾನಕ್ಕೆ ಹೋಗೋದಾದ್ರೆ
ಸೊ ನಾನು ಅವಾಗ್ಲೇ ಹೇಳ್ತಾ ಇದ್ದೆ ನಿಮ್ಗೆ, ತಡೆ ಓಡಿಸ್ಕೊಂಡು ಇನ್ನೊಂದು ನಾವು ತಿಳ್ಕೊಳ್ಬೇಕು, ಎಲ್ಲೇ ಹೋಗ್ಲಿ ನಾವು ದೃಷ್ಟಿ ತೆಗೆಸ್ಕೊಂಡ್ಮೇಲೆ ಹಿಂದೆ ತಿರುಗಿ ನೋಡಬಾರ್ದು. ಅದು ನಮ್ಗೆ ದೃಷ್ಟಿ ಹೊಟ್ಟೋಯ್ತು, ನೆಗೆಟಿವ್ ಎನರ್ಜಿ ಹೊಟ್ಟೋಯ್ತು ಅಂತ ಮುಂದೆ ನಾವು ದಾಟ್ಕೊಂಡು ಹೋಗ್ತಾ ಇರ್ಬೇಕು. ಸೊ ಹಿಂದೆ ತಿರುಗಿ ನೋಡುವಂತ ಒಂದು ಕೆಲ್ಸನ ಯಾವತ್ತೂ ಯಾರು ಯಾವ ದೇವಸ್ಥಾನದಲ್ಲಾಗ್ಲಿ ಅಥವಾ ಒಂದು ದೃಷ್ಟಿ ತೆಗೆಸ್ಕೊಳ್ಬೇಕಾದ್ರೆ ಮಾಡ್ಬಾರ್ದು ಅಂತ ಹೇಳ್ತೀನಿ.
ಓಕೆ, ಸನ್ನಿಧಾನದ ಎಕ್ಸ್ಪ್ಲನೇಷನ್ ಇದೆ.
ಹಾ
ಮೇಡಮ್, ಬಂಡೆ ಮಹಾಕಾಳಿ ಸನ್ನಿಧಿ ಬಗ್ಗೆ ಬಹುಶಃ ಬರೋಕ್ ಮುಂಚೆನೆ ತಿಳ್ಕೊಂಡೇ ಬಂದಿರ್ತೀರಾ ಅಥವಾ ಬಂದ್ಮೇಲೂ ತಿಳ್ಕೊಳ್ತೀರಾ? ಬಟ್ ನಾನು ನಾನು ತಿಳ್ಕೊಂಡಿದ್ದ ಪ್ರಕಾರ ಒಂದ್ ಸಾವ್ ಒಂದೂವರೆ ಸಾವಿರ ವರ್ಷಗಳ ಹಿಂದೆ ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟೋದಕ್ ಮುಂಚೆ ಈ ಒಂದು ಸನ್ನಿಧಾನ ಉಗಮ ಆಗಿತ್ತು ಅನ್ನುವಂಥದ್ದು. ಸೊ ಈ ಒಂದು ಸನ್ನಿಧಾನದ ವಿಶೇಷತೆಗಳೇನು ಅನ್ನೋದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ ನಿಮ್ಗೆ ಯಾವ ತರದ, ಅಂದ್ರೆ ಎಷ್ಟೆಲ್ಲ ವಿಚಾರಗಳನ್ನ ಡೀಟೇಲ್ಸ್ನ ಕಲೆ ಹಾಕಿದ್ರೆ ಸನ್ನಿಧಿ ಬಗ್ಗೆ?
ಹೌದು, ನಾನು ಇಲ್ಲಿ ಬಂದ್ಮೇಲೆ ತಿಳ್ಕೊಂಡಿದ್ದು. ಆಸ್ you said, ಒಂದ್ ವರ್ಷದ ಹಿಂದೆನೆ ನಮ್ಗೆ ಕೆಂಪೇಗೌಡರು ನಮ್ ಬೆಂಗಳೂರು ಕಟ್ಟಕ್ಕಿಂತ ಮುಂಚೆನೆ ಆ ತಾಯಿ ನಮ್ಗೆ ಇಲ್ಲಿ I think ಉದ್ಭವ ಮೂರ್ತಿಯಾಗಿ ನಮ್ಗೆ ಸಿಕ್ಕಿರೋದು.
okay, ಹ್ಮ್ ಮುಂಚೆನೆ ಹೌದು ಸಿಕ್ಕಿದ್ದು.
ಆ ಇಲ್ಲಿ ಅದೇ ನಾನು ಅವಾಗ್ಲೇ ಹೇಳಿದಾಗ ವಿಶೇಷವಾಗಿ ದೇವರನ್ನ ಮುಟ್ಟಿ ನಾವು ಅಂದ್ರೆ ಆ ಅಭಿಷೇಕ ಮಾಡೋದು ತುಂಬಾ ವಿಶೇಷ.
ಹೌದು,
ಯಾಕಂದ್ರೆ ನಾವು ತಾಯಿನ ತುಂಬಾ ಮಡಿಯಿಂದ ನಾವು ಪ್ರಾರ್ಥನೆ ಮಾಡ್ಕೋತೀವಿ. ಇಲ್ಲಿ ಕೋಳಿದು ಕೂಡ ನಮ್ಗೆ ಅದೇ ಬಲಿ ಕೊಡ್ತಾರೆ, ಮತ್ತೆ ಒಂದು ನಮ್ಗೆ ತಡೆ ಓಡಿಸೋವಂತ ಇದು ಇಲ್ಲಿ ವಿಶೇಷವಾಗಿ ಒಂದು ಪಾಸಿಟಿವ್ ಎನರ್ಜಿನ, ಅಂದ್ರೆ ಎಲ್ಲ ಒಂದು ದುಷ್ಟಶಕ್ತಿಗಳನ್ನ ನಿವಾರಣೆ ಆಗಿ ನಮ್ಗೆ ಆ ಶಕ್ತಿ ಕೊಡ್ಲಿ, ತಾಯಿನ ಜೀವನನ ಆರಾಮಾಗಿ ನಡ್ಸ್ಕೊಂಡು ಹೋಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಒಂದು ಆ ಬಂಡಿ ಮಹಾಕಾಳಮ್ಮ ದೇವಸ್ಥಾನ. ಮತ್ತೆ ಇನ್ನೊಂದು ವಿಶೇಷ ಹೆಸರಲ್ಲೇ ಇದೆ ಬಂಡಿ ಮಹಾಕಾಳಿ ಅಂತಂದ್ರೆ ಬಂಡೆಗಳ ಮಧ್ಯದಲ್ಲಿ ಉದ್ಭವ ಆದಂತಹ ಒಂದು ದೇವಸ್ಥಾನ.
ದೇವಸ್ಥಾನ.
ನಾವ್ ಅಲ್ಲಿಂದ ಯಾವ್ದೇ ಒಂದು ಸ್ಲೋಪ್ ಆಗ್ಲಿ ನೋಡು, ಅಕ್ಕಪಕ್ಕ ಎಲ್ಲ ಬಂಡೆಗಳೇ ಇದೆ, ಬಂಡೆ ಒಳಗಡೆ ಗರ್ಭಗುಡಿ ಇರೋದು, ಮತ್ತೆ ಎಲ್ಲ ಬಂಡೆಗಳ ಮಧ್ಯದಲ್ಲೇ ಆ ತಾಯಿ ಇರೋದು.
ಹೌದು.
ಅವಾಗ ನಮ್ ಬೆಂಗಳೂರು ಎಷ್ಟು ಅಂದವಾಗಿತ್ತು, ಎಷ್ಟು ಚಂದವಾಗಿತ್ತು. I think ಪ್ರಕೃತಿ ಮಡ್ಲಲ್ಲಿ ಇದ್ದಂತಹ ಒಂದು ವಿಶೇಷ. ಈಗ I think cosmopolitan club ಆಗಿ ಹಾಗೆ ಸ್ವಲ್ಪ ಗ್ರೀನ್ ಸಿಟಿ ಹೋಗಿ ಸ್ವಲ್ಪ ಗಾರ್ಡನ್ ಸಿಟಿ ಹೋಗಿ I think ಎಲ್ಲ ಕಡೆ ಅಪಾರ್ಟ್ಮೆಂಟ್ಸ್ ಗಳು ಬರ್ತಾ ಇದೆ. I think ಆ ಹಳೆ ಬೆಂಗಳೂರಿಗರಿಗೆ ತುಂಬಾ ಪರಿಚಿತವಾಗಿರುತ್ತೆ ಈ ದೇವಸ್ಥಾನ. ಬಂಡೆಗಳ ಮಧ್ಯ ಪ್ರಕೃತಿ ಮಡ್ಲಲ್ಲಿದ್ದಂತಹ ಒಂದು ವಿಶೇಷ ವಿಶಿಷ್ಟತೆ I think ಬಂಡಿ ಮಹಾಕಾಳಮ್ಮ ದೇವಸ್ಥಾನ ಅಂತ ಹೇಳ್ಬೋದು.
ಓಕೆ, ನೀವು ಈ ಕ್ಷೇತ್ರಕ್ಕೆ ಬಂದ್ಮೇಲೆ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನ ಕಂಡ ಮೇಲೆ ಅಥವಾ ನಿಮ್ಮ ಮನಸ್ಸಿಗೆ, ನಿಮ್ಮ ವೃತ್ತಿ ಬದುಕಿಗೆ ಒಂದು ಹೊಸ ತಿರುವು ಸಿಕ್ಕ ಮೇಲೆ ಯಾರಿಗಾದ್ರೂ ರೆಫರ್ ಮಾಡಿದ್ರ ಈ ಸನ್ನಿಧಾನಕ್ಕೆ ಹೋಗ್ರಿ ಅಂತ, ಅಥವಾ ನಿಮ್ಮ ಸ್ನೇಹ ವಲಯದಲ್ಲಿ ಫ್ರೆಂಡ್ ಸರ್ಕಲ್ನಲ್ಲಿ ಯಾರೆಲ್ಲ ಈ ಸನ್ನಿಧಿಗೆ ಬರ್ತಾರೆ ಅನ್ನುವಂಥದ್ದು?
ಆ, ರೆಫರ್ ಇನ್ the sense ನಾನು ಹೋಗಿದ ಎಕ್ಸ್ಪೀರಿಯನ್ಸ್ ನ ಖಂಡಿತ ಹೇಳ್ತೀನಿ. ಆದ್ರೆ ಆ ತಾಯಿನೇ I think ಬರ್ದ್ಬಿಟ್ಟಿರ್ತಾರೆ, ಈ ಕಷ್ಟ ಇದ್ರೆ ನನ್ನ ಹತ್ರ ಬರ್ಬೇಕು ಅಂತ, ಆ ತಾಯಿನೇ ಕರೆಸ್ಕೊಡ್ತಾರೆ.
ಹ್ಮ್
ಯೂಶಲಿ ಅದಾಗತ್ತೆ. ನಾವು ಯಾವ್ದೇ ದೇವಸ್ಥಾನಕ್ಕೆ ಹೋಗ್ಬೇಕು, ಪವರ್ಫುಲ್ ದೇವಸ್ಥಾನಕ್ಕೆ ಹೋಗ್ಬೇಕು ಅಥವಾ ಯಾವ್ದೇ ಒಂದು ಒಂದು ಪ್ರಾಂಗಣಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ನಾವೆಷ್ಟೇ ಪ್ರಯತ್ನ ಪಟ್ರು ಆಗಲ್ಲ, ಪಕ್ಕದಲ್ಲಿ ಇರ್ತೀವಿ. ಎಷ್ಟೊಂದ್ಸಲಿ ನಾವು ಪಕ್ಕದಿರೋ ದೇವಸ್ಥಾನಕ್ಕೆ ಹೋಗಿರಲ್ಲ, ಇನ್ಯಾರೋ ಮೂಲಕ ನಾವು ಕರ್ಕೊಂಡು ಹೋಗ್ಬೇಕು, ಆ ತರ ಒಂದ್ ಆಗಿರುತ್ತೆ. ಸೊ ರೆಫರ್ ರೆಫರ್ ಕೂಡ ಮಾಡಿರ್ತೀನಿ, ಕರ್ಕೊಂಡು ಬಂದಿದ್ದೀನಿ ನಾನು, ಅಂಡ್ ನಾನು ಬರ್ತಿರ್ತೀನಿ.
ಓಕೆ
I think it is like ಒಂಥರ ಎಲ್ಲರೂ ಚೆನ್ನಾಗಿರ್ಲಿ ಅನ್ನೋ ಒಂದು ಮನಸ್ತಾಪ ಮನ ಮನೋ ಒಂದ್ ಮನಸ್ತಾಪ ಇಲ್ಲದೆ ಎಲ್ಲರಿಗೂ ಒಂದು ಆರೋಗ್ಯವಾದಂತಹ ಒಂದು ಸೊಸೈಟಿ ಇರ್ಬೇಕಂತಂದ್ರೆ ಈ ತರ ಒಂದು ನಮ್ಗೆ ದೇವಾಲಯಗಳು ಬೇಕಾಗತ್ತೆ.
ಆಲ್ಮೋಸ್ಟ್
ಅದ್ರ ಬಗ್ಗೆ ತಿಳ್ಕೊಳ್ಳೋ, ಎಸ್ಪೆಷಲಿ ಈ ಶಾಸ್ತ್ರ ಸಂಪ್ರದಾಯ ಅಥವಾ ಒಂದು ಹಿನ್ನೆಲೆ ಇಲ್ದೇನೆ ಜೀವನದಲ್ಲಿ ಏನೂ ಆಗಲ್ಲ.
ಓಕೆ
ಆ ನಾವು ಭಾರತೀಯರಾಗಿದ್ಕೊಂಡು ನಮ್ಗೆ ಇದೊಂದು I think blessing. ನಾವ್ ಇವಾಗ ಎಲ್ಲೋ ದೂರದ ದೇಶದಲ್ಲಿ ಹೋದಾಗ ನಾವ್ ಎಷ್ಟೊಂದ್ ದೇವಸ್ಥಾನಗಳನ್ನ ನೋಡ್ತೀವಿ ಗೊತ್ತಾ? ಸೊ ಅವರೆಲ್ಲ ನಮ್ಗೆ ನಮ್ ದೇವ್ಗಳನ್ನ ಪ್ರಾರ್ಥನೆ ಮಾಡ್ತಿದ್ದಾರೆ ಅಂತ ಅಂದಾಗ ನಾವ್ ನಮ್ಮಲ್ಲಿರುವಂತಹ ಒಂದು ಶಕ್ತಿ ಪೀಠಕ್ಕೆ ಯಾಕೆ ಹೋಗ್ಬಾರ್ದು ಅಂತ ಡೆಫಿನೆಟ್ಲಿ ನಾನು ಹೇಳುವಿದೀನಿ, ಕರ್ಕೊಂಡು ಬಂದಿದ್ದೀನಿ ಇಲ್ಲಿ.
ಓಕೆ ಓಕೆ ನಾವು ಅಮ್ಮನವ್ರ ಬಗ್ಗೆ ತುಂಬಾ ಮಾತಾಡ್ತಾ ಹೋಗ್ತಾ ಇದ್ವಿ. ಒಂದು ದಿನ ಅಥವಾ ಒಂದು ಗಂಟೆ ಸಾಕಾಗಲ್ಲ ಸಾಕಾಗಲ್ಲ.
ಖಂಡಿತ ಒಂದ್ ಜನ್ಮಾನು ಸಾಲಲ್ಲ ಅಂತ ಅನ್ಸುತ್ತೆ.
ಸೊ ವರಮಹಾಲಕ್ಷ್ಮಿ ಹಬ್ಬ ಸಂಪತ್ತಿಗೆ, ಶ್ರೇಯಾಭಿವೃದ್ಧಿಗೆ, ಅದೃಷ್ಟ ಲಕ್ಷ್ಮಿಯನ್ನ ಹೋಲಿಸ್ಕೊಳ್ಳೋಕೆ ಬರುವಂತ ಹಬ್ಬ, ಹಿಂದೂ ಸಂಸ್ಕೃತಿಯಲ್ಲಿ ಒಂದು ವಿಶೇಷವಾದಂಥ ಸ್ಥಾನಮಾನ.
ಹೌದು
ಸೊ ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಅಮ್ಮನ ದೇವಸ್ಥಾನಕ್ಕೆ ಬಂದಿರೋದು. ಸೊ ವರಮಹಾಲಕ್ಷ್ಮಿ ಅಂದಾಕ್ಷಣ ಆ ಹಬ್ಬದ ದಿನನೂ ಈ ದೇವಸ್ಥಾನಕ್ಕೆ ಬರ್ತೀರಾ ಅಥವಾ ನಿಮ್ಮ ಮನೆಯಲ್ಲಿ ಹೇಗ್ ನಡೆಯುತ್ತೆ ಅನ್ನುವಂಥದ್ದು?
ಹೌದು ಹೌದು ಹೌದು. ಯಾವ್ದೇ ಹಬ್ಬ ಅಂತಂದ್ರೂ ನಮ್ಮ ಮನೇಲಿ ಸ್ವಲ್ಪ ಸಂಪ್ರದಾಯ ಜಾಸ್ತಿ ಇದೆ. ಗೌರಿ ಹಬ್ಬ ಆಗಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಈ ತರ ಎಲ್ಲ ಹಬ್ಬಗಳ ಕಲಶ ಇಟ್ಟು ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ. ಬಂಡಿ ಮಹಾಕಾಳಮ್ಮನ ದೇವಸ್ಥಾನಕ್ಕೆ ಹಬ್ಬದಲ್ಲಿ ಖಂಡಿತವಾಗ್ಲೂ ಬರೋ ಪ್ರಯತ್ನ ಪಡ್ತೀವಿ. ಯಾಕಂತಂದ್ರೆ ಇಲ್ಲಿ ಅಲ್ಲಷ್ಟು ಜನಗಳಿರ್ತಾರೆ, ಜನಸಾಗರ ಇರುತ್ತೆ.
ಜನ
ಸೊ ಟೈಮ್ ಅಥವಾ ಅನುವು ಮಾಡ್ಕೊಟ್ರೆ ಖಂಡಿತವಾಗ್ಲೂ ಬಂದ್ ದರ್ಶನ ತಗೊಂಡ್ ಹೋಗ್ತೀವಿ. ವರಮಹಾಲಕ್ಷ್ಮಿ ನನ್ನ ಲೈಫಲ್ಲಿ ತುಂಬಾ ಒಂಥರ ವಿಶಿಷ್ಟ. ಯಾಕಂದ್ರೆ ನಾವು ದೇವ್ರನ್ನ ಹೇಗೆ ರೆಡಿ ಮಾಡ್ತೀವಿ ಅನ್ನೋದಕ್ಕಿಂತ ನಾವು ಹೆಂಗ್ ರೆಡಿ ಆಗ್ತೀವಿ ಅನ್ನೋದು ಒಂದು ಯೋಚನೆ.
ರೆಡಿ ರೆಡಿ ಆಗ್ತೀವಿ ಅನ್ನೋದಿಂತ
ಯಾವ ಬಟ್ಟೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಯಾವ ತರ ಹೇರ್ ಸ್ಟೈಲ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಅಥವಾ ಹೇಗ್ ನಾವು ಒಂಥರ ಸಿ ಆ ಹಬ್ಬಗಳು ಅಂತ ಹೇಳಿದ್ರೆ I think ಅದೊಂದು ನಮ್ಮ ಕುಡು ಕುಟುಂಬನ ಒಂದು ಮಾಡುವಂತಹ ಒಂದು ಅದ್ಭುತವಾದಂತ ಕ್ಷಣ. ಈಗ ನಾನು ಶೂಟಿಂಗ್ ಹೋಗ್ತೀನಿ, ನಮ್ಮ ಅಣ್ಣ ಕೆಲ್ಸ, ನಮ್ಮ ಅತ್ತಿಗೆ ಕೆಲ್ಸ, ಸೊ ಈ ತರ ಒಂದು ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿರೋದ್ರಿಂದ ಆ ಒಂದು ಟೈಮಲ್ಲಿ ಅಟ್ಲೀಸ್ಟ್ ಶಾಸ್ತ್ರ ಸಂಪ್ರದಾಯ ಒಂದಷ್ಟು ನಮ್ಮವರು ತಮ್ಮವರು ಅಂತ ಒಂದು ಆಚರಣೆ ವಿಚಾರಣೆ ಇದೆಲ್ಲ ತಿಳ್ಕೊಳ್ಳುವಂತಹ ಒಂದು ಸಂದರ್ಭ ಆದ್ರೆ ತಪ್ಪಾಗಲ್ಲ. ಅಂಡ್ ನನಗೆ ಯಾವುದೇ ಹಬ್ಬದಲ್ಲೂ ವಿಶೇಷ ಅನ್ಸೋದಂತ ಹೇಳಿದ್ರೆ ಅಕ್ಕಪಕ್ಕದ ಮನೆಗೆ ಹೋಗಿ ಅರ್ಶಿನ ಕುಂಕುಮ ನಾವೆಲ್ಲ ಬಾಗ್ನ ಅರ್ಪಣೆ ಮಾಡ್ತೀವಿ, ಮತ್ತೆ ಅರ್ಶಿನ ಕುಂಕುಮ ಒಂದು ಅರ್ಪಣೆ ಮಾಡ್ತೀವಿ.
ಕೊಡೋದು.
ಸೊ ಇದು ನಂಗೆ ತುಂಬಾ ಇಷ್ಟ. ಇವಾಗ ಬೆಂಗಳೂರಲ್ಲೆಲ್ಲ ಎಲ್ಲಿ ಆ ಪಕ್ಕದ ಮನೇಲಿ ಯಾರಿದ್ದಾರೆ ಅಂತಾನೆ ಗೊತ್ತಿಲ್ಲ, ನಾವ್ ಅಷ್ಟು ಡಿಸ್ಕನೆಕ್ಟ್ ಆಗ ಆಗೋಗಿದ್ವಿ. ಅಟ್ಲೀಸ್ಟ್ ಹಬ್ಬದಲ್ಲಾದ್ರೂ ನಾವು ಅಕ್ಕಪಕ್ಕದ ಮನೆಗೆ ಹೋದಾಗ ಒಂದ್ ಐದ್ ನಿಮಿಷ ಜೊತೆ ಮಾತಾಡಿದಾಗ ನಮಗೂ ಒಂಥರ ಮೈಂಡ್ ರಿಲ್ಯಾಕ್ಸೇಷನ್ ಆಗುತ್ತೆ. ಅಂಡ್ ಅವರು ನಮ್ಮ ಮನೆಗೆ ಹೋಗಿ ಬಂದಾಗ ಒಂದು ಕಷ್ಟಕ್ಕೆ ಸುಖಕ್ಕೆ ಆಗುವಂತ ಒಂದು, ಅದಕ್ಕೆ I think ಇದೆಲ್ಲ ಸಂಪ್ರದಾಯಗಳನ್ನ ನಡ್ಸ್ಕೊಂಡ್ ಬಂದಿದ್ದು. ಇದೆಲ್ಲ ನಾನು ತುಂಬಾ ಆಚರಣೆ ಮಾಡ್ತೀನಿ. ಅಂಡ್ ಹಬ್ಬದ ಅಡುಗೆ ಮಾಡ್ತೀನಿ ಮನೆಯಲ್ಲಿ, ಅಂಡ್ ಎಣ್ಣೆ ಸ್ನಾನ ಮಾಡ್ಕೊಂಡು ತಾಯಿಗೆ ಅಲಂಕಾರ ಮಾಡಿ ನಮ್ಮಲ್ಲಿ ಕಲಶ ಇಡ್ತೀವಿ.
ಓಕೆ ಓಕೆ.
ವಿಶೇಷ ಏನಂದ್ರೆ ಕ ವರಮಹಾಲಕ್ಷ್ಮಿಗೆ ತಾಯಿ ಮುಖವಾಡ ಹಾಕಕ್ಕಿಂತ ಮುಂಚೆ ಬೆಳ್ಳಿ ಒಂದು ಬಟ್ಲಲ್ಲಿ, ಅಂದ್ರೆ ಒಂದು ಚೊಂಬಲ್ಲಿ ಅಕ್ಕಿ ಮತ್ತೆ ಒಂದು ಡ್ರೈ ಫ್ರೂಟ್ಸ್ ನ ಹಾಕಿ ನಾನು ನಾವ್ ಅದ್ರಲ್ಲಿ ಮತ್ತೆ ತೆಂಗಿನಕಾಯಿನ ಇಟ್ಟು ನಾವು ಇದನ್ನ ಕಟ್ತೀವಿ, ಮುಖವಾಡನ ಕಟ್ತೀವಿ.
ಓಕೆ ಹ್ಮ್ ಕಟ್ತೆ. ಓಕೆ
ಒಂದು ವಾಡಿಕೆ ಏನಂತ ಹೇಳಿದ್ರೆ ನನ್ನ ತಾಯಿ ಹೇಳ್ಕೊಟ್ಟು ಮತ್ತೆ ಅವ್ರಿಗೆ ಅವ್ರ ತಾಯಿ ಹೇಳ್ಕೊಟ್ಟು ಒಂದು ಸಂಪ್ರದಾಯ ಏನಂತ ಹೇಳಿದ್ರೆ, ಈ ಒಂದು ಅಂದ್ರೆ ಇದನ್ ಮಾಡಿದಾಗ ಏನೋ ಕಳಶನ ತೆಗೆದಾಗ ಅದು ಅಭಿವೃದ್ಧಿ ಆಗಿರುತ್ತೆ ಅಂತ.
ಹ್ಮ್ ಕಳಶ ಉಡ್ದಾಗ. ಓಕೆ
ಅಂದ್ರೆ ಒಂದ್ ಎರಡೋ ಮೂರೋ ದಿನ ಇಡುವಂತಹ ಒಂದು ಪದ್ಧತಿ, ಒಂದ್ ಎರಡು ಮೂರು ದಿನದಲ್ಲಿ ಅಕ್ಕಿ ಅಭಿವೃದ್ಧಿ ಆಗಿರುತ್ತೆ. ಅಂದ್ರೆ ನಮ್ ಲೈಫಲ್ಲೂ ಕೂಡ ಸೊ ಫಲ ಅಭಿವೃದ್ಧಿ ಆಗುತ್ತೆ ಅಂತ ವಾಡಿಕೆ. ಬರ್ತಾ ಬರ್ತಾ ಮಾತಾಡ್ತಾ ಮಾತಾಡ್ತಾ ತಾಯಿ ಶಕ್ತಿ ಬಗ್ಗೆ ಹೇಳ್ತಾ ಹೋಗ್ತಾ ನಾವು ತಾಯಿ ಸನ್ನಿಧಿಗೆ ಬಂದ್ಬಿಟ್ವಿ, ತಾಯಿನ ನೋಡಕ್ಕೆ ಹೋಗ್ತಾ ಇದೀವಿ.
ಓಕೆ
ಸೊ ಬನ್ನಿ ಅಲ್ಲಿ ಹೋಗಿ ಒಳ್ಳೆ ದರ್ಶನ ಮಾಡ್ಕೊಂಡು ಹಾಗೆ ಆ ಆರತಿ ತಗೊಂಡ್ ಬರೋಣ.
ಓಕೆ ಈಗ ಅದನ್ನ ನಾನೇ ಹೇಳಿದೆ, ಪ್ರತಿ ವರ್ಷ ವರಮಹಾಲಕ್ಷ್ಮಿಗೆ ಹೋಗೋದಕ್ಕೆ ತುಂಬಾ ಜನ ಇರ್ತಾ ಇದ್ರು. ಸೊ ಹೋಗೋದಕ್ಕೆ ಕಷ್ಟ ಆಗುತ್ತೆ ಕ್ಯೂನಲ್ಲಿ ಅನ್ನುವಂಥದ್ದು.
ಹೌದು,
ಸೊ Guarantee News ಚಾನಲ್ ಮೂಲಕ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಸೊ ಅಮ್ಮನವರ ದರ್ಶನ ಪಡೆಯೋದಾದ್ರೆ
ಎಸ್, ಖಂಡಿತ ನಮ್ಗಿದೊಂದು ವಿಶೇಷ ಅಂತ ಹೇಳ್ಬೋದು. ವರಮಹಾಲಕ್ಷ್ಮಿನ ಎಲ್ಲಾ ಕಡೆ ನಾವು ಆಚರಣೆ ಮಾಡ್ತೀವಿ, ಅದು ದೇವಸ್ಥಾನದಲ್ಲಿ ಬಂದು ತಾಯಿ ಸನ್ನಿಧಿನಲ್ಲೇ ಆಚರಣೆ ಮಾಡೋದು ತುಂಬಾ ವಿಶೇಷ. ಸೊ ಇದಕ್ಕೆ Guarantee News ನಮಗೆ ಸಾಥ್ ಕೊಟ್ಟಿದ್ದು, I think it is my luck. So ತಾಯಿಗೆ ಹಬ್ಬದ ದಿನ ಬಂದು ದರ್ಶನ ಮಾಡ್ಕೊಂಡು ಹೋಗುವಂತ ಒಂದು ಅದ್ಭುತವಾದಂತ ಕ್ಷಣ.
ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸನ್ನಿಧಿಗೆ ಬರ್ತೀನಿ ಅಂತ.
ಹೌದು,
ಸೊ ಈ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತನೂ ಕೂಡ ಅಮ್ಮನವರ ಸನ್ನಿಧಿಗೆ ಬಂದಿದ್ದೀರಾ. ಸೊ ಬಂದಾಗೆಲ್ಲನೂ ಕೂಡ ಅಳ್ತೀರಾ, ನಗ್ತೀರಾ, ನಿಮ್ಮ ಈ ಬೇಡಿಕೆಗಳನ್ನ ಕೋರಿಕೆಗಳನ್ನ ಅಮ್ಮನವರಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇರ್ತೀರಾ. ಸೊ Guarantee News ಚಾನಲ್ ಮೂಲಕ ನಿಮ್ಮ ಏನಾದ್ರೂ ಬೇಡಿಕೆಗಳಿದ್ರೆ ಅಮ್ಮನವರ ಸನ್ನಿಧಿಯಲ್ಲಿ ಕೇಳ್ಕೊಳ್ಳೋದಾದ್ರೆ.
I think ಆ ಎಲ್ಲ ದೇವರಿಗೆ ಗೊತ್ತಿದೆ ಅನ್ಸುತ್ತೆ ಏನ್ ಕೊಡ್ಬೇಕು ಅಂತ. ಸೊ ಸರ್ವೇ ದಿನ ಸುಖಿನೋ ಭವಂತು ಮಾತ್ರ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಈ ಒಂದು ವರಮಹಾಲಕ್ಷ್ಮಿಲಿ ಎಲ್ರಿಗೂ ಆರೋಗ್ಯನ ಕೊಟ್ಟು ಕಾಪಾಡ್ಲಿ ಆ ತಾಯಿ. ಎಲ್ರಿಗೂ ಎಲ್ಲಾ ವರಗಳನ್ನ, ಏನೇ ವರ ಅಂತ ಹೇಳಿದ್ರೆ ಬರೀ ದುಡ್ಡು ಮಾತ್ರ ಅಲ್ಲ, ಆರೋಗ್ಯ ಕೂಡ ಒಂದು ವರಾನೇ. ನಿಮ್ಮ ಲೈಫಲ್ಲಿ ಸುಖ, ಸಂತೋಷ, ನೆಮ್ಮದಿ ಎಲ್ಲಾನು ಕೊಟ್ಟು ಆ ತಾಯಿ ಕಾಪಾಡ್ಲಿ. ಸೊ ನಿಮ್ಮ ಒಂದು ಅದೃಷ್ಟ ಏನಂತ ಹೇಳಿದ್ರೆ Guarantee News ಮೂಲಕ ನನ್ನ ಏನೋ ಒಂದು ಅದೃಷ್ಟ, ನಿಮ್ಮೆಲ್ಲರ ಒಂದು ಅಪೇಕ್ಷೆಯ ಮೇರೆಗೆ ಆ ತಾಯಿ ಒಂದು ಸನ್ನಿಧಿನ ನೀವು ನೋಡುವಂತಹ ಒಂದು ಭಾಗ್ಯ ಖಂಡಿತ ಹೌದು. ದಯವಿಟ್ಟು ಆ ತಾಯಿ ದರ್ಶನ ಎಲ್ಲರೂ ಪಟ್ಕೊಳ್ಳಿ, ನಿಮ್ಗೂ ಎಲ್ಲರಿಗೂ ಒಳ್ಳೇದಾಗ್ಲಿ.
ಹೌದು.
Varamahalakshmi ಹಬ್ಬದ ಪ್ರಯುಕ್ತ ಆ ತಾಯಿ ದರ್ಶನ ಕೂಡ ಆಯ್ತು. ಆ ತಾಯಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಅಂಡ್ ವಿಶೇಷ ಏನಂತ ಹೇಳಿದ್ರೆ, ನಾನು ಆಗ್ಲೇ ಹೇಳ್ತಾ ಇದ್ವಿ ತಾಯಿ ಬಗ್ಗೆ ಎಷ್ಟೊಂದೆಲ್ಲ ಆ ಯಮ್ಮನ್ ಬಗ್ಗೆ ಕೊಂಡಾಡ್ತಾ ಇದ್ವಿ, ಮತ್ತೆ ಅವರ ಒಂದು ಲೀಲೆಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಇಲ್ಲೇ ನಿಮ್ ಕಣ್ ಮುಂದೆನೆ ಒಂದು ನಿದರ್ಶನ ಆಯ್ತು. ಆ, ಇದು ನಿಜವಾಗ್ಲೂ ಒಂಥರ ಸರ್ಪ್ರೈಸಿಂಗ್ ಅಂತ ಹೇಳ್ಬೋದು. ತುಂಬಾ ಒಂಥರ ವಾವ್ ಅಂತ ನನಗೆ ಅದೇ ಹೇಳು, ನಂಬಿಕೆ ಇಟ್ಕೊಂಡು ಏನೇ ಕೆಲಸ ಮಾಡಿದ್ರು ಫಲ ಸಿಗತ್ತೆ ಅಂತ ತಾಯಿನೇ ಆಶೀರ್ವಾದ ಮಾಡಿ ಹೂವ ಬಿದ್ದು ನನಗೆ ಪ್ರಸಾದ ಕೊಟ್ಟಿದ್ದಾರೆ. I think I am so blessed. And ವಿಶೇಷ ಏನಂತಂದ್ರೆ, ಈ ಸಂಪಿಗೆ ಹೂವು ನನ್ನ ತಾಯಿಗೆ ತುಂಬಾ ಇಷ್ಟವಾದಂತಹ ಹೂವು. I think ಕೋರಿಕೆನ ಸಿದ್ಧ ಸಿದ್ಧಿ ಪಡಿಸ್ತಾಳೆ ಅಂತ ಒಂದು ಸೈನ್ ಆಗಿದೆ. Thank you so much again Guarantee ನ್ಯೂಸ್ಗೆ. ಈ ಒಂದು I think it's like a priceless moment ಅಂತ ಹೇಳ್ಬೋದು. Thank you so much again. I think ಕೋರಿಕೆನ ಸಿದ್ಧ ಸಿದ್ಧಿ ಪಡಿಸ್ತಾಳೆ ಅಂತ ಒಂದು ಸೈನ್ ಆಗಿದೆ. Thank you so much again Guarantee ನ್ಯೂಸ್ಗೆ. ಈ ಒಂದು I think it's like a priceless moment ಅಂತ ಹೇಳ್ಬೋದು. Thank you so much again.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.